ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬಾಡಿ ಅಳತೆ ತೊಗೊಂಡಿರೋದು, ನಾನು ಸ್ಟಿಚ್ ಮಾಡಿದ್ದೆ ಇದನ್ನು. ನಾನು ಇದನ್ನು ಕಟ್ಟಿಂಗ್ ಸ್ಟಿಚಿಂಗ್ ತೋರಿಸಿದ್ದೆ, ಇದರೊಳಗೆ ಇದ್ರ ಕಟಿಂಗ್ ತೋರಿಸಿದ್ದೆ, ಸ್ಟಿಚಿಂಗ್ ತೋರಿಸಿದ್ದೀರ ನಾನು ತೋರಿಸಿರಲಿಲ್ಲ. ಅವ್ರು ಏನು ಅಳತೆ ಕೊಟ್ಟಿದ್ರು ಅದೇ ಥರ ಸ್ಟಿಚ್ ಮಾಡಿದ್ದೆ. ಆದರೆ ಈ ಪಾರ್ಟಲ್ಲಿ ಅವ್ರಿಗೆ ತುಂಬ ಎಳ್ದಂಗೆ ಹಿಂಗೆ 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 ಎಳ್ದಂಗೆ ಆಗ್ತಾಯಿತ್ತು ಈ ಪಾರ್ಟು. ಹಂಗಾಗಿ ನಾನು ಏನು ಮಾಡ್ತೀನಿ, ಆರ್ಮೋಲ್ ಇನ್ನೊಂದು ಸ್ವಲ್ಪ ಜಾಸ್ತಿ ನಾನು ಅದಕ್ಕೆ ಬಾಡಿ, ಇದು ಮೊದಲು ಬ್ಲೌಸ್ ಕೊಟ್ಟಿದ್ರು, ಈಗ ಇದನ್ನು ಬಾಡಿ ಅಳತೆ ತಗೊಂಡಿದ್ದೀನಿ, ಅದ್ರ ಪ್ರಕಾರ ಕಟ್ ಮಾಡ್ತೀನಿ ನಾನೀಗ. ತೋಳಿನ ಉದ್ದ ಬಂದು ತೋಳಿನ ಉದ್ದ ಬಂದು ಹತ್ತೂವರೆ ಇಂಚಸ್ ಐತೆ. ಹತ್ತುವರೆಗೆ ನಾನು ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡು ಹನ್ನೊಂದುವರೆ ಹಾಕ್ಕೊತಾ ಇದ್ದೀನಿ. ಒಂದು ಇಂಚ್ ಮಾತ್ರನೇ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ನಾನು ಇಲ್ಲಿ ಯಾವ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಅಂದರೆ ನೋಡಿ, ಇಲ್ಲಿ ಓಪನ್ ಪಾಯಿಂಟ್ ಇಷ್ಟು, ಕ್ಲೋಸ್ ಪಾಯಿಂಟ್ ಇಲ್ಲಿ ಹಾಕೊಂಡಿದ್ದೀನಿ. ಇಷ್ಟನ್ನೇ ಎಕ್ಸ್ಟ್ರಾ ಪಟ್ಟಿ ಕೊಟ್ಕೊಂಡ್ರೆ ಆಗುತ್ತೆ. ಎರಡು ಪೀಸ್ಗೆ ಕೊಟ್ಕೊಬೋದು, ಈ ಥರ ಆದರೆ ಎರಡು ಪೀಸ್ಗೆ ಕೊಟ್ಕೊಬೋದು ಅಂತ ಹಂಗೆ ಮಾಡ್ಕೊಂಡಿದ್ದೀನಿ. ಹನ್ನೊಂದುವರೆ ಇಂಚ್ಗೆ ನಾನು ಇಲ್ಲೊಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಈ ರೀತಿ ಒಂದು ಲೈನ್ ಹಾಕ್ಕೊಳ್ಳಿ. ಇಷ್ಟಕ್ಕೆಲ್ಲ ಮತ್ತೆ ಒಂದು ಸ್ವಲ್ಪ ದಪ್ಪ ಇರೋರಿಗೆಲ್ಲ ನಾವು ಡೌನಿಂಗನ್ನು ಫೋರ್ ಇಂಚಸ್ವರೆಗೂ ತೆಗೆದುಕೊಳ್ಳೋಣ. ಈಗ ಆರ್ಮೋಲ್ ರೌಂಡಿಂಗ್ ಬಂದು ಅವ್ರದ್ದು ಇಪ್ಪತ್ತೊಂದು ಇಂಚ್ ಐತೆ ಫ್ರೆಂಡ್ಸ್. ನೋಡಿ, ಕಂಕಳು ಬಂದು ಇಪ್ಪತ್ತೊಂದು ಇಂಚ್ ಐತೆ. ಇಪ್ಪತ್ತೊಂದು ಇಂಚಲ್ಲಿ ಅರ್ಧ ಬಂದು ಹತ್ತೂವರೆ, ಹತ್ತೂವರೆ ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ನೋಡಿ. ಇಷ್ಟು ಬೇಕು ಅವ್ರಿಗೆ, ತುಂಬ ದೊಡ್ಡ ಅಳತೆ. ಇಲ್ಲಾಂದರೆ ಹತ್ತು ಇಂಚ್ಗಾದರೂ ಮಾಡ್ಕೊಳ್ಳೋಣ, ಸ್ವಲ್ಪ ಲೂಸಿಂಗ್ ಆಗುತ್ತೆ ಅಂದರೆ. ನೋಡಿ, ಇಷ್ಟು ದೊಡ್ಡ ಅಳತೆ ಬೇಕು. ಕೈ ತುಂಬ ದಪ್ಪ ಇದೆ ಅವ್ರದ್ದು. ಕೆಳಗಡೆ ತೋಳಿನ ರೌಂಡಿಂಗ್ ಹದಿನಾಲ್ಕು ಇಂಚು, ಸೆವೆನ್ ಇಂಚಸನ್ನು ಇಟ್ಕೊಳ್ಳೋಣ. ಇದನ್ನು ಒಂದು ನೀಟಾಗಿ ಈ ಥರ ಶೇಪ್ ಕೊಟ್ಕೊಳ್ಳಿ. ಇಲ್ಲಿ ಇಲ್ಲಿ ಇದಕ್ಕೂ ಕೂಡ ನಾವು ಇನ್ನೊಂದು ಸ್ವಲ್ಪ ಬಟ್ಟೆಯನ್ನು ಕೊಟ್ಕೊಬೇಕಾಗತ್ತೆ. ಇಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ, ಇದಕ್ಕೆ ಬಟ್ಟೆ ಎಕ್ಸ್ಟ್ರಾ ಕೊಟ್ಕೊತೀನಿ. ಇದು ಬೇಕು ಅಂದ್ರೆ ಕೊಟ್ಕೊಬೋದು, ಇಲ್ಲ ಅಂದ್ರಿಲ್ಲ, ಸಾಕಾಗತ್ತೆ. ಈಗ ಏನು ಉಳಿದಿದೆಯೋ ಆ ಬಟ್ಟೆ, ನಾನು ಇದಕ್ಕೆ ಒಂದು ಕಾಲು ಮೀಟರ್ ಲೈನಿಂಗನ್ನು ತರಿಸಿದ್ದೆ. ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಚೆಸ್ಟ್ ಬಂದು ಫಾರ್ಟಿ ತ್ರೀ, ನಲ್ವತ್ತ ಮೂರು, ಅದರಲ್ಲಿ ನಾಲ್ಕನೇ ಒಂದು ಭಾಗ ಮಾಡ್ಕೊಳ್ಳಿ, ಅಂದರೆ ಹತ್ತು ಮುಕ್ಕಾಲು. ಹತ್ತು ಮುಕ್ಕಾಲಲ್ಲಿ ನಾವು ಹಾಫ್ ಇಂಚ್ ಬ್ಯಾಕಲ್ಲಿ ಕಡಿಮೆ ಮಾಡ್ತಾ ಇದ್ದೀನಿ, ಹತ್ತು ಕಾಲು ಇಂಚ್ ಕಡಿಮೆ ಮಾಡ್ತೀನಿ, ಹತ್ತೂವರೆ ಇಟ್ಕೊತೀನಿ. ಯಾಕಂದ್ರೆ ಸ್ವಲ್ಪ ದಪ್ಪ ಇರೋದ್ರಿಂದ ತುಂಬ, ಇಲ್ಲಾಂದರೆ ಫ್ರಂಟಲ್ಲಿ ತುಂಬ ಗ್ಯಾಪ್ ಬರೋದು ಆ ಥರ ಎಲ್ಲ ಆಗುತ್ತೆ, ಇಲ್ಲ ರೌಂಡಿಂಗು ಕಡಿಮೆ ಬರೋದು ಆ ಥರ ಎಲ್ಲ ಆಗುತ್ತೆ. ಹಂಗಾಗಿ ನಾನು ಕಾಲು ಇಂಚ್ ಮಾತ್ರನೇ ಕಡಿಮೆ ಮಾಡ್ತಾ ಇದ್ದೀನಿ ಬ್ಯಾಕಲ್ಲಿ, ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ.
ನೋಡಿ, ಹತ್ತೂವರೆ ತೆಗೆದುಕೊಂಡಿದ್ದೀನಿ, ಪ್ಲಸ್ ಎರಡು ಇಂಚು ತೆಗೆದುಕೊಂಡಿದ್ದೀನಿ. ಬ್ಲೌಸ್ ಉದ್ದ ಬಂದು ಬ್ಲೌಸ್ ಉದ್ದ ಬಂದು ಹದಿನಾಲ್ಕೂವರೆ ಹದಿನಾಲ್ಕೂವರೆ ಅದಕ್ಕೆ ಒಂದು ಇಂಚ್ ಒಂದು ಒಂದು ಇಂಚ್ ಸೇರಿಸ್ಕೊಂಡು ಹದಿನೈದುವರೆಗೆ ನಾನಿಲ್ಲಿ ಮಾಡ್ತಾ ಇದ್ದೀನಿ. ಈಗ ನೆಕ್ಕು ಇವ್ರಿಗೆ ಒಂದು ಸ್ವಲ್ಪ ಬ್ರಾಡ್ ಅನಿಸ್ತು, ನಾನು ಏನು ಸ್ಟಿಚ್ ಮಾಡಿದ್ದೀನಿ ಅದು. ಇಲ್ಲಿ ಬಂದು ಟು ಎರಡು ಇಂಚೆ ತೆಗೆದುಕೊತಾ ಇದ್ದೀನಿ, ನೆಕ್ಕಿನ ಅಗಲ ಎರಡು ಇಂಚು. ಶೋಲ್ಡರ್ ಬಂದು ಮೂರುವರೆ ಇಂಚನ್ನು ತೆಗೆದುಕೊತಾ ಇದ್ದೀನಿ. ಇಲ್ಲಿ ಬಂದು ಎರಡು ಇಂಚ್ ತಗೊಂಡೆ, ಮೂರುವರೆ ತೆಗೆದುಕೊಂಡೆ. ಇದು ಬಂದು ಏಳು ಸೆವೆನ್ ಆ್ಯಂಡ್ ಹಾಫ್ ತಗೊತಾ ಇದ್ದೀನಿ. ಆರ್ಮೋಲ್ ರೌಂಡಿಂಗ್ ಬಂದು ಸೆವೆನ್ ಆ್ಯಂಡ್ ಹಾಫ್, ಯಾಕಂದರೆ ಇವ್ರದ್ದು ಕೈ ತುಂಬ ದಪ್ಪ ಇರೋದ್ರಿಂದ ಅಷ್ಟು ತಗೊಂಡಿದ್ದೀನಿ. ಈ ಏನು ಫ್ರೆಂಚ್ ಕರ್ವ್ ಇದೆ ಇದ್ರಲ್ಲಿ ನೀಟಾಗಿ ಕೊಟ್ಕೊಳ್ಳಿ, ನೀಟಾಗಿ ಬರುತ್ತೆ ಶೇಪು. ಬ್ಯಾಕಲ್ಲಿ ಇದು ಬ್ಲೌಸ್ ಪೀಸ್ ಇದು ಬಂದು ನಾನು ಬ್ಯಾಕಲ್ಲೂ ಕೂಡ ರೌಂಡ್ ಶೇಪನ್ನೇ ಕೊಡ್ತೀನಿ. ಅವ್ರದ್ದು ಹತ್ತೂವರೆ ಹೇಳಿದ್ದಾರೆ, ಡೀಪ್ ಬಂದು ಹತ್ತೂವರೆ ಹೇಳಿದ್ದಾರೆ. ಹನ್ನೊಂದು ಇಂಚ್ವರೆಗೂ ಕೊಡ್ತೀನಿ ನಾನು, ಯಾಕಂದರೆ ಮೇಲೂ ಸ್ಟಿಚಿಂಗ್ ಇನ್ನೂ ಹಾಫ್ ಇಂಚೆಲ್ಲ ಕಟ್ ಮಾಡ್ತೀವಿ, ಹಂಗಾಗಿ. ಇಲ್ಲಿ ಬಂದು ಮೂರು ಇಂಚಸ್ಸನ್ನು ತೆಗೆದುಕೊತಾ ಇದ್ದೀನಿ, ಒಂದು ಇಂಚ್ ಹೆಚ್ಚಿಸಿದ್ದೀನಿ. ಈ ಥರ ರೌಂಡ್ ಕೊಟ್ಕೊಳ್ಳಿ. ನೋಡಿ, ಇಲ್ಲಿ ಡಾಟನ್ನು ಈ ರೀತಿ ಇಟ್ಕೊಳ್ಳಿ. ಈಗ ಇದನ್ನು ಕಟ್ ಮಾಡೋಣ. ಇಲ್ಲಿ ನಾನು ಹಾಫ್ ಇಂಚು ಏನು ಮಾಡ್ತೀನಿ, ಕಟ್ ಮಾಡಿ ತೆಗಿತೀನಿ, ಕಾಲು ಇಂಚಷ್ಟು ಕಟ್ ಮಾಡಿ ತೆಗಿತೀನಿ. ಶೋಲ್ಡರ್ ಹತ್ರ ಟೈಟಾಗಿರಲಿ ಅನ್ನೋ ಕಾರಣಕ್ಕೆ ಹಿಂಗೆ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು ಆರ್ಮೋಲ್. ಇಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾ ನಂಗೆ ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಇದು ತುಂಬ ಚಿಕ್ಕದಾಗ್ಬಿಟ್ರೆ ಸರಿ ಬರಲ್ಲ ಅಂತ ಒಂದೂವರೆ ಇಂಚ್ಗೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇ ಮಾರ್ಕಿಂಗಿಂದ ಒಳಗಡೆಗೆ ಕಟ್ ಮಾಡ್ಕೊಳ್ಳೋಣ. ಇಲ್ಲಾಂದರೆ ಈ ಪಾರ್ಟು ಟೈಟ್ ಆದಂಗೆ ಆಗುತ್ತೆ, ಹಂಗಾಗಿ ಒಂದೂವರೆ ಹಿಡಿದಿದ್ದೀನಿ ನಾನು. ಇಲ್ಲ ಅಂದರೆ ನೀವೇನು ಮಾಡ್ಬೋದು, ಆ ಒಂದು ಹಾಫ್ ಇಂಚಷ್ಟು ಇಲ್ಲಿ ಹಾರ್ಮೋಲ್ ಹೆಚ್ಚಿಸ್ಬಿಟ್ಟು ಆಮೇಲೆ ಒಂದು ಕಾಲು ತಗೊಬೋದು, ಇಲ್ಲ ಈ ಥರನೂ ಒಂದೂವರೆ ಕೂಡ ಇಟ್ಕೊಬೋದು. ಈಗ ಮಿಕ್ಕಿರೋ ಅಂಥದ್ದು ಏನಿದೆ ಇದು ಫ್ರಂಟ್ ಪಾರ್ಟನ್ನು ಇಟ್ಕೊತಾ ಇದ್ದೀನಿ. ಲೋಯರ್ ಚೆಸ್ಟನ್ನು ತೆಗೆದುಕೊಳ್ಳೋಣ. ಲೋಯರ್ ಚೆಸ್ಟ್ ಬಂದು ಅವ್ರದ್ದು ಹದಿನೈದು ಇಂಚಿದೆ, ಅಂದರೆ ಹದಿನಾಲ್ಕು ಇಂಚಿದೆ. ನಾನು ರೆಡಿ ಬಂದು ಎಷ್ಟಿದೆಯೋ ಅಷ್ಟನ್ನು ಬರ್ಕೊಂಡಿದ್ದೀನಿ. ಹದಿನೈದು ಇಂಚು ಲೋಯರ್ ಚೆಸ್ಟ್ ಬಂದು ಹದಿನೈದು ಇಂಚು. ನೋಡಿ, ಇಲ್ಲಿ ನಾನು ಇಲ್ಲಿಂದ ತಗೊತೀನಿ. ಬೆಡ್ಪಟ್ಟಿ ಎಕ್ಸ್ಟ್ರಾ ಕಟ್ ಮಾಡ್ಕೊತೀನಿ. ಇದೇ ಸುತ್ತಳತೆ ಬಂದು ಹತ್ತು ಮುಕ್ಕಾಲು. ಹತ್ತು ಮುಕ್ಕಾಲ್ಗೆ ನಾನು ಅರ್ಧ ಇಂಚ್ ಸೇರಿಸ್ಕೊತಾ ಇದ್ದೀನಿ. ಹನ್ನೊಂದು ಕಾಲ್ಗೆ ನಾನು ಇಲ್ಲಿ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ, ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇದು ಲೈನ್ ಹಾಕ್ಕೊಳ್ಳಿ. ನೋಡಿ, ಇಲ್ಲಿಂದ ಒಂದು ಒಂದು ಇಂಚು ಅಥವಾ ಒಂದೂವರೆ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿಂದ ಮೂರು ಇಂಚ್ಗೆ ಮೂರು ಇಂಚು ಅಥವಾ ಮೂರುವರೆ ಇಂಚ್ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಂದ ಮತ್ತೆ ತ್ರೀ ಇಂಚಸ್ಗೆ ಒಂದು ಮಾರ್ಕ್ ಹಾಕೋಣ. ಸೆಂಟರ್ಗೆ ನಾನು ಇಲ್ಲಿ ಹಾಫ್ ಇಂಚ್ ಯಾಕೆ ಬಿಟ್ಕೊಂಡಿದ್ದೀನಿ ಅಂದರೆ ವಿ ಥರ ಮಾಡೋಣ ಅಂದ್ಬಿಟ್ಟು. ಸ್ಟಿಚಿಂಗ್ ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ನಾವು ಮಾರ್ಕ್ ಹಾಕಿದ್ರೆ ಇಲ್ಲಿಗೆ ಬರುತ್ತೆ. ಹಂಗಾಗಿ ನಾನು ಇಲ್ಲಿ ಯಾವುದೇ ಕಟಿಂಗ್ ಮಾಡ್ತಾ ಇಲ್ಲ, ಯಾಕಂದ್ರೆ ನಾವು ಸೆಕೆಂಡ್ ಮಾರ್ಕಿಂಗ್ ಹಾಕೋದ್ರಿಂದ ಅದು ಕರೆಕ್ಟ್ ಆಗುತ್ತೆ ಸೊಂಟ. ಹಂಗಾಗಿ ನಾನು ಅಲ್ಲಿನೇನು ಮಾಡ್ತಾ ಇಲ್ಲ. ನೀವೇನು ಮಾಡಿ, ಇದನ್ನ ಹಿಂಗೆ ಹೋಗ್ಬಿಟ್ಟು ಆಮೇಲೆ ನಾವು ಹಿಂಗೆ ತೆಗೆದುಕೊಂಡು ಹೋದ್ರೆ ನಮ್ಮದು ಶೇಪ್ ಏನಿದೆ ಅದು ಚೆನ್ನಾಗಿ ಬರುತ್ತೆ. ಸ್ಟಿಚ್ ಮಾಡಬೇಕಾದ್ರೆ ಚೆನ್ನಾಗಿ ಬರುತ್ತೆ. ನೆಕ್ಕಿಲ್ಲೂ ಕೂಡ ನಾನು ಟೂ ಅಂಡ್ ಹಾಫ್ ಅನ್ನ ತೆಗೆದುಕೊತಾ ಇದ್ದೀನಿ. ಎರಡೂವರೆ ನೆಕ್ಕಿನಾಗಲ್ಲ, ಮೂರುವರೆ ಶೋಲ್ಡರ್. ಇಲ್ಲಿ ಸೆವೆನ್ ಅಂಡ್ ಹಾಫ್. ನೀಟಾಗಿ ಏನು ತಗೊಬೇಕೋ ನೀವು ಆರ್ಮೋಲ್ ಅದನ್ನ ತೆಗೆದುಕೊಂಬಿಡಿ, ಕಾಮನ್ ಆಗಿ ಏನು ತಗೊಂತೀವಿ ಆ ಥರ. ಇಲ್ಲಿಂದ ಬಂದು ಒಂದು ಮುಕ್ಕಾಲು ಇಂಚ್ಗೆ ನೀಟಾಗಿ ಒಂದು ಶೇಪ್ ಹಾಕೊಳ್ಳೋಣ. ಆ ಈ ಪಾರ್ಟು ನಾನು ಹೇಳಿದ್ನಲ್ಲ, ಈ ಪಾರ್ಟ್ ತುಂಬಾ ಅವ್ರಿಗೇನಾಗುತ್ತೆ ಚಿಕ್ಕದಾಗ್ಬಿಟ್ಟು ಇಲ್ಲಿ ರಿಂಕಲ್ಸ್ ಬರ್ತಾ ಐತೆ. ಹಂಗಾಗಿ ಸ್ವಲ್ಪ ಜಾಸ್ತಿ ಮಾಡ್ಕೊತೀನಿ ಈ ಪಾರ್ಟನ್ನು, ಸ್ವಲ್ಪ ಜಾಸ್ತಿ ಮಾಡ್ಕೊತೀನಿ. ಅವ್ರಿಗೆ ತುಂಬಾ ಕಡಿಮೆ ಆಗ್ಬಿಟ್ಟಿತ್ತು ಈ ಪಾರ್ಟು, ಹಂಗಾಗಿ ಜಾಸ್ತಿ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ಬ್ಲೌಸ್ ಅವ್ರಿಗೆ ವೇರ್ ಮಾಡಿ ನೋಡಿದಾಗ ಆ ರೀತಿ ಅನಿಸ್ತು, ಹಂಗಾಗಿ. ಫ್ರಂಟ್ ಡೀಪ್ ಬಂದು ಸೆವೆನ್ ಅಂಡ್ ಹಾಫ್ ಇಡ್ಬೋದು, ಅಥವಾ ಎಷ್ಟಿದೆ ಫ್ರಂಟ್ ಡೀಪ್, ಸೆವೆನ್ ಇಂಚಸ್ ಇದೆ, ಸೆವೆನ್ ಇಂಚಸ್ ಇಟ್ಕೊತಾ ಇದ್ದೀನಿ. ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ, ಈ ರೀತಿ ಮಾಡ್ಕೊಳ್ಳಿ. ಇಲ್ಲಿ ನೀಟಾಗಿ ಆಮೇಲೆ ಫಿನಿಶಿಂಗ್ ಬರುತ್ತೆ. ಇಲ್ಲಿಂದ ಒಂದು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಈ ಕಡೆಯಿಂದನೂ ಕೂಡ ಒಂದು ಇಂಚಿಗೆ ಮಾರ್ಕ್ ಹಾಕೊಂಡು ಈಗ ಇಲ್ಲಿನ ಒಂದು ಮಾರ್ಕ್ ಹಾಕೊಳ್ಳಿ. ಈ ಮಾರ್ಕ್ ಏನಿದೆ, ಈ ಮಾರ್ಕು ಈ ಮಾರ್ಕು ಸರಿಯಾಗಿ ಮ್ಯಾಚ್ ಆಗ್ಬೇಕು. ಆ ಥರ ನೋಡಿಕೊಂಡು ಒಂದು ಮೂರು ಇಂಚು ಅಥವಾ ಮೂರುವರೆ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಈ ಕಡೆ ಹಾಫ್ ಇಂಚ್ಗೆ ಈ ಕಡೆ ಹಾಫ್ ಇಂಚ್ಗೆ ಒಂದು ಸ್ಟಿಚ್ ಹಾಕೊಳ್ಳಿ. ಈ ರೀತಿ ಹಾಕೊಳ್ಳಿ. ಮತ್ತು ಇಲ್ಲಿಗೆ ಏನಿದೆ, ಇಲ್ಲಿ ನಮಗೆ ಬೇಕಾಗಿರೋದು ಇಲ್ಲಿಂದ ಇಲ್ಲಿಗೆ ಎಷ್ಟಿದೆಯೋ ಸೇಮ್ ಇಲ್ಲಿಂದನೂ ಕೂಡ ಅಷ್ಟೇ ತೆಗೆದುಕೊಳ್ಳೋಣ ನಾವು. ಇಲ್ಲಿಂದ ಬಂದು ನಾಲ್ಕು ಕಾಲು ಐತೆ, ಇಲ್ಲಿಂದನೂ ಕೂಡ ನಾನು ಅಷ್ಟೇ ತಗೊತೀನಿ ನೋಡಿ. ಇಷ್ಟಕ್ಕೆ ಇದನ್ನು ಡೌನ್ ಕೊಟ್ಕೊಳ್ಳಿ, ಒಂದು ಹಾಫ್ ಇಂಚು ಡೌನ್ ಕೊಟ್ಕೊಳ್ಳಿ. ಕಟ್ ಮಾಡೋಣ ಇದು. ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡಿಕೊಂಡೆ, ಈಗ ಕರೆಕ್ಟಾಗಿ ಬಂತು. ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡಿಕೊಂಡೆ. ಈಗ ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟು ಆಯಿತು. ಈಗ ನಾವು ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಬೇಕು. ನಾನು ಒಂದು ಕಾಲು ಮೀಟ್ರ್ ತರಿಸಿದ್ದೆ ಇದಕ್ಕೆ ಲೈನಿಂಗ್. ಈಗ ಎರಡು ಲ ಎರಡು ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಬೇಕು. ಬೆಲ್ಟ್ ಪಟ್ಟಿನೂ ಅಷ್ಟೇ ಮೂರುವರೆ ಇಂಚು ಕಟ್ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ಎರಡು ಬೆಡ್ ಪಟ್ಟಿಗೆ ನನಗೆ ಸಿಕ್ತು. ಈಗ ಇವೆಲ್ಲ ಇಟ್ಕೊಂಡು ನಾವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ನೋಡಿ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಏನು ನಮ್ಮದು ಹುಕ್ ಪಟ್ಟಿ ಇರುತ್ತೆ ಅದಕ್ಕೆ ರಿಂಗ್ ಪಟ್ಟಿಗೆ ನಾನು ಮೇನ್ ಬಟ್ಟೆಲೇ ಅಡ್ಜಸ್ಟ್ ಮಾಡ್ತೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಬ್ಲೌಸ್ ಪೀಸನ್ನು ಮೈ ಅಳತೆ ತಗೊಂಡಾಗ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends. ಮತ್ತು ಇದಕ್ಕೆ ನಾವು ತುಂಬ ದೊಡ್ಡ ದೊಡ್ಡ ಪೀಸನ್ನು ಕೊಟ್ಕೊಬೇಕು, ಎರಡು ಪೀಸನ್ನು ಕೊಟ್ಕೊಬೇಕು. ಅದಕ್ಕೂ ಕೂಡ ನಾನು ಇಲ್ಲಿ ಕಟ್ ಮಾಡ್ಕೊತೀನಿ. ಎರಡು ಪೀಸು ದೊಡ್ಡ ಪೀಸ್ ತೊಗೊಂಡಿದ್ದೀನಿ. ಅಕಸ್ಮಾತ್ ಬೇಕು ಅಂದರೆ ಇದಕ್ಕೂ ಇನ್ನೊಂದು ಪೀಸ್ ಕೊಟ್ಕೊಬೋದು. ತುಂಬ ದೊಡ್ಡ ಅಳತೆ, ಇವ್ರದ್ದು ಕೈ ತುಂಬ ದಪ್ಪ ಇರೋದ್ರಿಂದ ಇವೆಲ್ಲ ಈಗ ನೀಟಾಗಿ ಆಯಿತು. ಇವನ್ನ ಇಟ್ಕೊಂಡು ನಾನು ಮೈನ್ ಬಟ್ಟೆ ಕಟ್ ಮಾಡಿ ಸ್ಟಿಚ್ ಮಾಡ್ತೀನಿ. Thank you friends.